ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ಪ್ರತಿಫಲವಾಗಿ ಎಸ್ ಸಿ ಮತ್ತು ಎಸ್ ಟಿ ಜನಾಂಗಕ್ಕೆ ಹದಿನೈದು ಪರ್ಸೆಂಟು ಎಸ್ ಸಿಗೆ, ಮೂರು ಪರ್ಸೆಂಟು ಎಸ್ ಟಿಗೆ ಮೀಸಲಾತಿ ಸೌಲಭ್ಯವನ್ನು ಕೊಡಲಿಕ್ಕೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಆದೇಶ ಆಯಿತು. ಆದೇಶ ಆದಾಗ ಕೇವಲ ಆರು ಜಾತಿಗಳು ಎಸ್ ಸಿಯಲ್ಲಿ, ಆರು ಜಾತಿಗಳು ಎಸ್ ಟಿಯಲ್ಲಿದ್ದು, ಸ್ವಾತಂತ್ರ್ಯ ನಂತರ ಬಂದಂಥ ಅನೇಕ ರಾಜಕೀಯ ಮುಖಂಡರು ನಮ್ಮನ್ನು ಆಳಿದವರು.
ರಾಜ್ಯ ಸರ್ಕಾರ ಅಧಿವೇಶನಕ್ಕೂ ಮುನ್ನ ಸರ್ಕಾರ ಒಳ ಮೀಸಲಾತಿ ನೀಡಬೇಕು, ಇಲ್ಲವಾದ್ರೆ ಸರ್ಕಾರದ ವಿರುದ್ಧ ಉಗ್ರ ಹೋರಾಟದ ಎಚ್ಚರಿಕೆ ಕೊಟ್ಟ ಕಾರಜೋಳ. ಬೆಳಗಾವಿ ಜಿಲ್ಲಾ ಮಾದರ ಮಹಾ ಒಕ್ಕೂಟದಿಂದ ಸುದ್ದಿಗೋಷ್ಠಿ. ಸಂಸದ ಗೋವಿಂದ್ ಕಾರಜೋಳ, ಮಾಜಿ ಕೇಂದ್ರ ಸಚಿವ ನಾರಾಯಣಸ್ವಾಮಿ, ಶಾಸಕ ದುರ್ಯೋಧನ ಐಹೊಳೆ ಜಂಟಿ ಸುದ್ದಿಗೋಷ್ಠಿ. ಕರ್ನಾಟಕದಲ್ಲಿ ಮಂತ್ರಿ, ಶಾಸಕರು, ಎಂಪಿ ಆದವರಿಗೆ ಮೀಸಲಾತಿ ಏಕೆ ತಂದ್ರು ಅನ್ನೋ ಕಲ್ಪನೆಯಲ್ಲಿದ್ದಾರೆ. ಇಂತಹವರು ಆಳ್ವಿಕೆ ಮಾಡ್ತಿರೋದು ದುರ್ದೈವದ ಸಂಗತಿ. ಎಸ್ಸಿ ಎಸ್ಟಿ ಸಮಾಜಕ್ಕೆ ಸಂವಿಧಾನದಲ್ಲಿ ಮೀಸಲಾತಿ ನೀಡಲಾಯಿತು. ಎಸ್ಸಿಯಲ್ಲಿ ನೂರ ಒಂದು, ಎಸ್ಟಿಯಲ್ಲಿ ಐವತ್ತೊಂದು ಜಾತಿಗಳನ್ನ ಕಾಲ ಕಾಲಕ್ಕೆ ಸೇರಿಸಿದ್ರು. ಅವರನ್ನ ನಾವು ಸ್ವಾಗತ ಮಾಡಿಕೊಂಡಿದ್ದೇವೆ. ಇವತ್ತು ರಾಜಕೀಯ ಗಂಧ ಗೊತ್ತಿಲ್ಲದವರು ಮೀಸಲಾತಿ ವೋಟ್ ಬ್ಯಾಂಕ್ ಅಂದ್ಕೊಂಡಿದ್ದಾರೆ. ಈ ದೇಶದಲ್ಲಿ ಅಸ್ಪೃಶ್ಯತೆ ಜನಾಂಗಕ್ಕೆ ಮೇಲಕ್ಕೆ ತರಲು ಮೀಸಲಾತಿ ಕೊಟ್ಟಿದ್ದಾರೆ. ಶಿಕ್ಷಣ, ರಾಜಕೀಯ, ಸರ್ಕಾರಿ ನೌಕರಿಯಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ. ಎಸ್ ಎಂ ಕೃಷ್ಣ ಸರ್ಕಾರದಲ್ಲಿ ನ್ಯಾಯಮೂರ್ತಿ ಸದಾಶಿವ ಆಯೋಗ ರಚನೆ ಮಾಡಿದ್ರು. ಆಗ ಸದಾಶಿವ ಅವರು ಮೂಲಭೂತ ಸೌಲಭ್ಯ ಕೊಡೋದಕ್ಕೆ ರಾಜೀನಾಮೆ ಕೊಡಲು ನಿರ್ಧಾರ ಮಾಡಿದ್ರು. ಆಗ ಯಡಿಯೂರಪ್ಪ ಅವರು ಆಯೋಗಕ್ಕೆ ಹದಿಮೂರು ಕೋಟಿ ಹಣ ಕೊಟ್ಟರು. ಅದೇ ಎರಡು ಸಾವಿರದ ಹದಿಮೂರರಿಂದ ಈವರೆಗೆ ಸಿಎಂ ಸಿದ್ದರಾಮಯ್ಯ ಅವರು ನ್ಯಾಯ ಒದಗಿಸಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಬೊಮ್ಮಾಯಿ ಅವರು ಮೀಸಲಾತಿ ಹೆಚ್ಚಳ ಮಾಡಿದ್ರು. ಒಳ ಮೀಸಲಾತಿಯಲ್ಲಿ ಮಾದಿಗ ಸೇರಿ ಕೆಲ ಸಮುದಾಯಕ್ಕೆ ಹದಿನೇಳರಷ್ಟು ಮೀಸಲಾತಿ ನೀಡಿದ್ರು. ಆಂಧ್ರಪ್ರದೇಶ, ತೆಲಂಗಾಣ, ಪಂಜಾಬ್ನಲ್ಲಿ ಎಸ್ಸಿಯವರಿಗೆ ಒಳ ಮೀಸಲಾತಿ ನೀಡಿದ್ದಾರೆ. ಅದೇ ಕರ್ನಾಟಕದಲ್ಲಿ ಒಳ ಮೀಸಲಾತಿಯನ್ನ ಖರ್ಗೆ ಅವರು ಎಐಸಿಸಿ ಅಧ್ಯಕ್ಷರಿದ್ದರೂ, ಸಿದ್ದರಾಮಯ್ಯ ಅವರೇ ಸಿಎಂ ಆಗಿದ್ದರೂ ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಕೊಟ್ಟು ಆಗಸ್ಟ್ ಒಂದಕ್ಕೆ ಒಂದು ವರ್ಷ ಆಗಲಿದೆ. ಆಗಸ್ಟ್ ಹನ್ನೊಂದರಿಂದ ಅಧಿವೇಶನ ಆರಂಭವಾಗಲಿದೆ. ಅಧಿವೇಶನಕ್ಕೂ ಮುನ್ನವೇ ಒಳ ಮೀಸಲಾತಿ ಕೊಡಬೇಕು. ಆಗಸ್ಟ್ ಹದಿನಾರರಂದು ಮಾದಿಗ ಸಮುದಾಯ ರಾಜ್ಯಾದ್ಯಂತ ಹೋರಾಟ ನಡೆಸಲಿದೆ. ಸರ್ಕಾರಕ್ಕೆ ಆಡಳಿತ ಮಾಡಲು ಬಿಡುವುದಿಲ್ಲ, ಮಂತ್ರಿಗಳು ರಸ್ತೆಯ ಮೇಲೆ ಓಡಾಡಲು ಬಿಡುವುದಿಲ್ಲ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕಾರಜೋಳ ಅವರು ಕೊಟ್ಟರು.
ಒಂದು ಅನ್ಟಚಬಿಲಿಟಿ, ಒಂದು ಶೈನೆಸ್ ಮೇಲೆ, ಒಂದು ನಾಚಿಕೆ ಸ್ವಭಾವ ಇರ್ತಕ್ಕಂಥ ಕಾಡಲ್ಲಿರ್ತಕ್ಕಂಥ ಸಮುದಾಯಕ್ಕೆ, ಮತ್ತೊಂದು ಅಸ್ಪೃಶ್ಯ ಸಮಾಜಕ್ಕೆ ಆ ಆಧಾರದ ಮೇಲೆ ಮೀಸಲಾತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರೋದು. ಆ ದಿಕ್ಕಲ್ಲಿ ಅನೇಕ ಚರ್ಚೆಗಳಾಗಿದೆ. ಈವನ್ ಚಂದ್ರಚೂಡ್ ಅವರು ಒಂದರಲ್ಲಿ ಸಹ ಒಂದು ನಮ್ಮ ಇವತ್ತಿನ ಚೀಫ್ ಜಸ್ಟಿಸ್ ಗವಾಯಿ ಅವರು ಹೇಳಿದರು, ತಮ್ಮ ಆ ಏನಿದು ಕ್ರೀಮ್ ಲೇಯರ್ ಬಗ್ಗೆ. ಆದರೆ ಅದು ಆ ರಾಜ್ಯ ಸರ್ಕಾರಕ್ಕೆ ವಿಚಾರಕ್ಕೆ ವಿವೇಚನೆಗೆ ಬಿಟ್ಕೊಟ್ಟಿದ್ದು, ಇದು ಕಡ್ಡಾಯ ಅಲ್ಲ ಅಂತ ಪದವನ್ನು ಹೇಳಿದ್ದಾರೆ sir. Thank you sir.
Supreme court ಹೇಳಿದೆ, ಕ್ರಿಮಿನ್ ಲೇಯರ್ ಕಡ್ಡಾಯ ಅಲ್ಲ, ಅಸ್ಪೃಶ್ಯತೆ ಇರುವವರೆಗೂ ಮೀಸಲಾತಿ ಸೌಲಭ್ಯ ಇರಬೇಕು.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.